ಹೆಲೋ ಎವ್ರಿವನ್, ನಾವು ಒಂದು ಅಂಕದ ಪ್ರಶ್ನೆಗಳನ್ನು ಆಲ್ರೆಡಿ ಮುಗಿಸಿದ್ದೀವಿ. ಸೊ ಇವಾಗ ಎರಡು ಅಂಕದ ಪ್ರಶ್ನೆಗಳನ್ನ ನೋಡೋಣ. ಸೊ ಎರಡು ಅಂಕದ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ, ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಲು ನಮಗೆ ಸಹಾಯ ಮಾಡುವ ವೀಕ್ಷಣೆಗಳನ್ನು ಪಟ್ಟಿ ಮಾಡಿ ಅಂತ. ಅಂದ್ರೆ ಅರ್ಥ, ನಾವು ಯಾವ ಏನು ಅಂಶಗಳನ್ನ ಗಮನಿಸಿ ಅಲ್ಲಿ ಒಂದು ರಾಸಾಯನಿಕ ಕ್ರಿಯೆ ನಡೆದಿದೆ ಅನ್ನೋದನ್ನ ನಾವಿಲ್ಲಿ ಹೇಳ್ಬೇಕಾಗತ್ತೆ. ನಾವು ಯಾವುದೆಲ್ಲ ಅಂಶಗಳನ್ನ ಗಮನಿಸಿ ಹೇಳ್ತೀವಿ? ಬಣ್ಣ ಬದಲಾವಣೆ ಆಗಿದ್ರೆ, ಅದಕ್ಕೆ ಉದಾಹರಣೆ ಯಾವುದನ್ನ ನೋಡಿದ್ವಿ ನಾವು? ಕಬ್ಬಿಣದ ಪಾತ್ರೆಗಳು ಅಥವಾ ಕಬ್ಬಿಣದ ವಸ್ತು ತುಕ್ಕು ಹಿಡಿದಾಗ ಅದರ ಬಣ್ಣ ಬದಲಾವಣೆ ಆಗೋದನ್ನ ನಾವು ನೋಡಿದ್ವಿ. ಅದೇ ರೀತಿ ತಾಪಮಾನದಲ್ಲಿ ಬದಲಾವಣೆ ಆಗಿದ್ರೆ, ತಾಪ ಏರಿದ್ರೆ ಅಥವಾ ತಾಪಮಾನ ಇಳಿದಿದ್ರೆ, ಇದು ಕೂಡ ಏನಾಗತ್ತೆ, ಒಂದು ರಾಸಾಯನಿಕ ಕ್ರಿಯೆಗೆ ಉದಾಹರಣೆ ಆಗಿರತ್ತೆ. ಹಾಗೆ ಅನಿಲ ವಿಕಸನ ಆಗಿದ್ರೆ, ಯಾವ್ದಾದ್ರೂ ಕ್ರಿಯೆ ನಡೆದಾಗ ಅನಿಲ ಬಿಡುಗಡೆ ಆಗಿದ್ರೆ, ಅದಕ್ಕೆ ನಾವು ಪಾಠದಲ್ಲಿ ಒಂದು ಪ್ರಯೋಗವನ್ನು ಕೂಡ ನೋಡಿದ್ವಿ, ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದು ಅಲ್ವಾ. ಅದೇ ರೀತಿ ಸ್ಥಿತಿ ಬದಲಾವಣೆ ಆಗಿದ್ರೆ, ಯಾವ್ದಾದ್ರೂ ಒಂದು ವಸ್ತುವಿನ ಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದ್ರೆ ನಾವು ಏನಂತ ಹೇಳ್ತೀವಿ, ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ಹೇಳ್ತೀವಿ. ಹಾಗಿದ್ಮೇಲೆ ಈ ನಾಲ್ಕು ಅಂಶಗಳನ್ನ ಗಮನಿಸ್ಕೊಂಡು ನಾವು ಅಲ್ಲಿ ಕ್ರಿಯೆ ನಡೆದಿದೆ ಅಥವಾ ಇಲ್ಲ ಅನ್ನೋದನ್ನ ಹೇಳ್ಬಹುದಾಗಿದೆ. ಹಾಗಾಗಿ ಇದಕ್ಕೆ ಉತ್ತರ ಈ ನಾಲ್ಕು ಅಂಶಗಳಾಗಿರತ್ತೆ.